ನಮಸ್ತೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ. ನಾವಿವತ್ತು ಬೆಳ್ತಂಗಡಿ ತಾಲೂಕಿನ ಸಾವಿಯ ಗ್ರಾಮದ ಗಣೇಶ್ ಹೆಗ್ಡೆ ಅವರ ತೋಟದಲ್ಲಿರುವಂಥದ್ದು. ವಿಷಯ ಏನಂತ ಹೇಳಿದರೆ ಎಲೆಚುಕ್ಕಿ ರೋಗದ ಬಗ್ಗೆ. ಇವರ ತೋಟದಲ್ಲಿ ಎಲೆಚುಕ್ಕಿ ರೋಗ ಕಂಡು ಬಂದಿರುವುದರಿಂದ ಇವರು ನಮ್ಮನ್ನು ಸಂಪರ್ಕಿಸಿ ಈ ತೋಟಕ್ಕೆ ಭೇಟಿ ಕೊಡಲಿಕ್ಕೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಭೇಟಿ ಕೊಟ್ಟಿದ್ದೇನೆ. ಮತ್ತು ಎಲೆಚುಕ್ಕಿ ರೋಗ ಇರುವ ಕಾರಣ ನಾವು ಇಲ್ಲಿ ಏನು ಮಾಡ್ತಿದ್ದೀವಿ ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ನಾನು ವಿವರಿಸಿಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯ ಕೃಷಿಕ ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಲೆಚುಕ್ಕಿ ರೋಗದ ಬಾಧೆ ಇವತ್ತು ಅಡಿಕೆ ಕೃಷಿಕರ ದೊಡ್ಡ ಸಮಸ್ಯೆ ಮತ್ತು ಸವಾಲಾಗಿ ನಮ್ಮ ಮುಂದೆ ನಿಂತಿದೆ. ಹಾಗಾಗಿ ಇವತ್ತು ಅಡಿಕೆ ಕೃಷಿಕರು ದೊಡ್ಡ ಸವಾಲನ್ನು ಎದುರಿಸ್ತಾ ಇದ್ದಾರೆ. ಎಲೆಚುಕ್ಕಿ ರೋಗ ಅನ್ನುವಂಥದ್ದು ನಮಗೆ ಹೇಗೆ ಕಂಡು ಬರ್ತದೆ ಮತ್ತು ಯಾವ ಥರ ಗುಣಲಕ್ಷಣ ಇರ್ತದೆ ಅಂತ ನಾವು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಆ ಪ್ರಾರಂಭದ ಹಂತದಲ್ಲಿ ಅಡಿಕೆ ಸಸಿ ಅಥವಾ ಮರಗಳಲ್ಲಿ ಹಳದಿ ಬಣ್ಣದ ಒಂದು ಚುಕ್ಕೆ ಥರ ನಮಗೆ ಗೋಚರಿಸಿಕೊಳ್ಳುತ್ತೆ. ಆ ಬಿದ್ದಂತಹ ಜಾಗೆಯಲ್ಲಿ ಚುಕ್ಕೆ ಥರ ಏನು ಹಳದಿ ಬಣ್ಣದ ಬೀಳುತ್ತೆ, ಆ ಜಾಗೆಯಲ್ಲಿ ಸುಟ್ಟ ಹಾಗೆ ಆಗುವಂಥದ್ದು. ಕ್ರಮೇಣ ಆ ಸೋಗೆ ಎಲ್ಲ ಭಾಗದಲ್ಲಿ ಡಾಟ್ ಚುಕ್ಕೆ ಥರ ಬೀಳ್ತಾ ಹೋಗುತ್ತೆ, ಅಲ್ಲಿ ಸುಟ್ಟು ಸುಟ್ಟ ಹಾಗೆ ಆಗುವಂಥದ್ದು. ನಂತರ ಆ ಸೋಗೆ ಸಂಪೂರ್ಣ ಸುಟ್ಟಾಗ ಆಗುತ್ತೆ. ನೆಕ್ಸ್ಟ್ ಬರುವಂಥ ಸೋಗೆ ಅಡಿಕೆ ಮರದ ಸೋಗೆಯಲ್ಲಿ ಕೂಡ ಅದೇ ಥರ ಕಾಣಿಸಿಕೊಳ್ಳುತ್ತೆ. ಈ ಥರ ಹಂತ ಹಂತವಾಗಿ ಜಾಸ್ತಿ ಆಗ್ತಾ ಹೋದಾಗೆ ಆ ಅಡಿಕೆ ಮರದ ಸೋಗೆ ಸಂಪೂರ್ಣ ಸುಟ್ಟು ಹೋಗುತ್ತೆ. ಹಾಗಾಗಿ ಈ ಥರ ಆಗಾಗ ಅಡಿಕೆ ಮರ ಸಾಯುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಿರ್ತವೆ. ಒಂದು. ಎರಡನೇದು, ಹಿಂಗಾರಗಳು ಇದ್ದರೂ ಕೂಡ ಅಷ್ಟೇ, ಹಿಂಗಾರಗಳು ಕಪ್ಪಾಗಿ ಕಾಣುವಂಥದ್ದು ಅಥವಾ ಕಾಯಿ ಅಡಿಕೆ ಇದ್ದರೆ ಅದರಲ್ಲಿ ಕೂಡ ಡಾಟ್ ಡಾಟ್ ತಮಗೆ ಚುಕ್ಕೆ ಥರ ಕಾಣುವಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಹಿಂಗಾರಗಳಿದ್ದರೂ ಕೂಡ ಅಷ್ಟೇ, ಅದು ಹುಲಿಯಲ್ಲಿ ಹಿಂಗಾರ ಎಲಚುಕ್ಕಿ ರೋಗ ಕಂಡು ಬಂದಾಗ ಹಿಂಗಾರ ಕರಟಿ ಹೋಗುವಂಥ ಸಾಧ್ಯತೆಗಳು ಬಹಳ ಹೆಚ್ಚಿರೋದ್ರಿಂದ ನಮಗೆ ಫಸಲಲ್ಲಿ ಕೂಡ ತುಂಬ ನಷ್ಟ ಕಂಡು ಬರುತ್ತದೆ. ಹಾಗಾಗಿ ಎಲೆಚುಕ್ಕಿ ರೋಗದ ಬಗ್ಗೆ ನಾವು ನಿರ್ಲಕ್ಷ್ಯ ವಹಿಸುವುದು ಸೂಕ್ತ ಅಲ್ಲ. ಅದಕ್ಕೆ ಸೂಕ್ತವಾದಂತಹ ನಾವು ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿ ಹತೋಟಿ ತರುವಂತಹ ಅವಶ್ಯಕತೆ ನಮಗೆಲ್ಲ ರೈತರಿಗಿದೆ. ಯಾಕೆ ಅಂತ ಹೇಳಿದರೆ ಇವತ್ತು ಅಡಿಕೆ ಕೃಷಿಯನ್ನು ನಂಬಿಕೊಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತಗೊಂಡು ತುಂಬ ಕೃಷಿಕರು, 60-70% ಕೃಷಿಕರು ಅಡಿಕೆ ಕೃಷಿಯ ಮೇಲೆ ಅವಲಂಬನೆ ಆಗಿದ್ದಾರೆ. ಅವರ ಜೀವನ ಮಾತ್ರ ಅಲ್ಲದೆ ಅವರು ಎಷ್ಟೋ ಜನರಿಗೆ ಉದ್ಯೋಗವನ್ನು ಕೂಡ ಕೊಡ್ತಾ ಇದ್ದಾರೆ ಅಡಿಕೆ ಕೃಷಿಕರು. ಹಾಗಾಗಿ ಅಡಿಕೆ ಕೃಷಿ ನಮಗೆ ನಷ್ಟ ಕಂಡು ಬಂದಲ್ಲಿ ತುಂಬ ಸಮಸ್ಯೆಯನ್ನು ನಾವು ಎದುರಿಸುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಆತ್ಮೀಯ ವೀಕ್ಷಕರೇ, ಎಲೆಚುಕ್ಕಿ ರೋಗ ಅನ್ನುವಂಥದ್ದು ಕೊಲೆಟೋಟ್ರೈಕಮ್ ಸ್ಪೀಸಿಸ್ ಮತ್ತು ಫಿಲಕ್ಟಿಕ ಅರೆಕ ಅಂತಕ್ಕಂತಹ ಶಿಲೀಂಧ್ರಗಳಿಂದ ಈ ರೋಗ ಕಂಡು ಬರುವಂಥದ್ದು. ಈ ಶಿಲೀಂಧ್ರಗಳಿಗೆ ಸಂಬಂಧಪಟ್ಟಾಗೆ ನಾವು ಈಗಾಗಲೇ ತುಂಬ ಕಡೆ ಹೇಳ್ತಿ ಬಂದಾಗೆ ಈ ಶಿಲೀಂಧ್ರಗಳು ಕಂಡು ಬಂದಾಗ ಅಥವಾ ಈ ರೋಗದ ಲಕ್ಷಣಗಳು ಕಂಡು ಬಂದಾಗ ಕೃಷಿಕರು ಅದಕ್ಕೆ ಪ್ರಾರಂಭದ ಹಂತದಲ್ಲಿ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿದರೆ ಮಾತ್ರ ಸೂಕ್ತವಾದಂಥ ನಮಗೆ ಫಲಿತಾಂಶವನ್ನು ಕಂಡುಕೊಳ್ಳಿಕ್ಕೆ ಸುಲಭ ಆಗ್ತದೆ ಅಂತ. ನೋಡಿ, ಇನಿಷಿಯಲ್ ಸ್ಟೇಜ್ನಲ್ಲಿ ಎಲೆಚುಕ್ಕಿ ರೋಗ ಕಂಡು ಬಂದಾಗ ನಾವು ಅದಕ್ಕೆ ಫುನೋಟವನ್ನು ಸಿಂಪಡಣೆ ಮಾಡಬೇಕು. ಯಾಕೆ ಫುನೋಟವನ್ನು ಸಿಂಪಡಣೆ ಮಾಡಬೇಕಂತ ಹೇಳಿದರೆ ನಮಗೆ ಇನಿಷಿಯಲ್ ಸ್ಟೇಜ್ನಲ್ಲಿ ಅದು ತುಂಬ ಎಫೆಕ್ಟಿವ್ ವರ್ಕ್ ಆಗುತ್ತೆ. ಹಾಗಾಗಿ ಅದನ್ನು ಪ್ರಾರಂಭದ ಹಂತದಲ್ಲಿ ನಾವು ಹತೋಟಿ ಮಾಡಲಿಕ್ಕೆ ಆ ಫುನೋಟವನ್ನು ಸಿಂಪಡಣೆ ಮಾಡಿದರೆ ನಮಗೆ ಒಳ್ಳೆ ಫಲಿತಾಂಶ ಕಂಡು ಬರ್ತದೆ.
ಅದು ಜಾಸ್ತಿ ಆಗ್ತಾ ಹೋದಾಗ ಎರಡನೇ ಹಂತಕ್ಕೆ ಹೋದಾಗ ಸೆಕೆಂಡ್ ಸ್ಟೇಜಲ್ಲಿ ಇದ್ದಾಗ ನಾವು ಫುನೋಟವನ್ನು ಕೂಡ ಕೊಟ್ಟರು ವರ್ಕ್ ಆಗಲ್ಲ. ಯಾಕೆಂದರೆ ಅದರಲ್ಲಿ ಫುನೋಟದಲ್ಲಿ ಎಕ್ಸ್ಕೋನ್ಝೋಲ್ 5 SE ಅಂತಕ್ಕಂಥ ಟೆಕ್ನಿಕಲ್ ಇರೋದ್ರಿಂದ ಅದು ಸೂಕ್ತವಾಗಿ ವರ್ಕ್ ಆಗದ ಸಂದರ್ಭದಲ್ಲಿ ಸೆಕೆಂಡ್ ಸ್ಟೇಜಲ್ಲಿ ನಾವು ಅದಕ್ಕೆ ರುಸ್ಟೋಕನ್ನು ಸಿಂಪಡಣೆ ಮಾಡಬೇಕು. ರುಸ್ಟೋಕ್ ಸೆಕೆಂಡ್ ಸ್ಟೇಜಲ್ಲಿ ಇದ್ದಾಗ ನಮ್ಮದು ಎಫೆಕ್ಟ್ ರಿಸಲ್ಟ್ ಬರುತ್ತೆ ಅನ್ನೋ ಕಾರಣಕ್ಕಾಗಿ. ಯಾಕೆ ಅಂತ ಹೇಳಿದ್ರೆ ರುಸ್ಟೋಕಲ್ಲಿ ನಮಗೆ ಪ್ರೊಫಿಕೊನ್ಝೋಲ್ 25 EC ಅಂತಕ್ಕಂಥ ಟೆಕ್ನಿಕಲ್ ಇರೋದ್ರಿಂದ ಸೆಕೆಂಡ್ ಸ್ಟೇಜಲ್ಲಿ ನಮಗೆ ತುಂಬ ರಿಸಲ್ಟ್ ಕಂಡು ಬರುತ್ತೆ ಮತ್ತು ಎಲಚುಕ್ಕಿ ರೋಗವನ್ನು ನಾವು ನಿವಾರಣೆ ಮಾಡಲಿಕ್ಕೆ ಅದು ಸೂಕ್ತವಾದಂಥ ಫಲಿತಾಂಶವನ್ನು ಕೊಡ್ತದೆ. ಹಾಗಾಗಿ ಅದರೊಟ್ಟಿಗೆ ಅವಶ್ಯಕತೆ ಕಂಡು ಬಂದರೆ ನಮಗೆ ಪ್ರೊಪಿನೆಬ್ 70 WP ಅಂತಕ್ಕಂಥದ್ದು ಕೂಡ ಅವಶ್ಯಕತೆ ಬಂದರೆ ನಾವು ಕೊಡಬೇಕಾಗ್ತದೆ. ಆಮೇಲೆ ನಮಗೆ ಮ್ಯಾಂಕೋಸಿಮ್ ಅವಶ್ಯಕತೆ ಬಂದರೆ ಅದು ಕೊಡಬೇಕಾಗ್ತದೆ. ಅಥವಾ ಇನ್ನು ಅದನ್ನು ಸಂದರ್ಭ ಗಿಡದ ಲಕ್ಷಣಗಳನ್ನು ನೋಡಿ ಅದಕ್ಕೆ ಏನು ಕೊಡ್ಬೋದು ಅದನ್ನು ನಾವು ಸೂಕ್ತವಾದಂತಹ ಮಾಹಿತಿಯನ್ನು ತಗೊಂಡು ನಾವು ರೈತರು ಇವತ್ತು ಸರಿಯಾದಂತಹ ಸಂದರ್ಭದಲ್ಲಿ ಅದಕ್ಕೆ ಶಿಲೀಂಧ್ರನಾಶಕ ಸಿಂಪಡಣೆ ಮಾಡಿದರೆ ಎಲಚುಕ್ಕಿ ರೋಗವನ್ನು ಹತೋಟಿಗೆ ತರಬಹುದು. ಹಾಗಾಗಿ ಇವತ್ತು ಕೂಡ ನಾವು ಗಣೇಶ ಹೆಗ್ಡೆ ಅವರ ತೋಟದಲ್ಲಿ ನಾವು ಶಿಲೀಂಧ್ರನಾಶಕ ಸಿಂಪಡಣೆ ಮಾಡಲಿಕ್ಕೆ ತಯಾರು ಮಾಡ್ತಿದ್ದೇವೆ. ಹಾಗಾಗಿ ನೋಡಿ, ಎಲಚುಕ್ಕಿ ರೋಗ ಈ ಥರ ಅದನ್ನು ದ್ರಾವಣವನ್ನು ಇಲ್ಲಿ ಸಿಂಪಡಣೆ ಮಾಡಲಿಕ್ಕೆ ಅದನ್ನು ರೆಡಿ ಮಾಡಿ ಈಗ ಸಿಂಪಡಣೆ ಮಾಡಲಿಕ್ಕೆ ಇವರು ತಯಾರು ಮಾಡ್ತಿದ್ದಾರೆ. ನೋಡಿ, ಎಲಚುಕ್ಕಿ ರೋಗ ಕಂಡು ಬಂದರೆ ಮರಗಳು ಹೇಗಿರ್ತವೆ ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ಕೆಲವು ಮರಗಳನ್ನು ತೋರಿಸಿಕೊಡ್ತಿದ್ದೇನೆ. ನೋಡಿ, ಇದು ಎಲಚುಕ್ಕಿ ರೋಗ ಕಂಡು ಬಂದಂತಹ ಮರಗಳನ್ನು ನೀವು ಗಮನಿಸಬಹುದು. ನೋಡಿ, ಇಲ್ಲಿ ಈ ಮರ ಸಂಪೂರ್ಣವಾಗಿ ಸಾಯುವಂತಹ ಸ್ಟೇಜಿಗೆ ಹೋಗಿ ಆಗಿದೆ. ಈ ಮರ ಇನ್ನೇನು ಉಳಿಯುತ್ತೆ ಅನ್ನುವ ಸಾಧ್ಯತೆ ಯಾವುದೇ ಕಾರಣಕ್ಕೂ ಇಲ್ಲ. ಇದನ್ನು ಕರೆಕ್ಟಾಗಿ ನೀವು ಗಮನಿಸಬಹುದು. ಎಲಚುಕ್ಕಿ ರೋಗ ಬಂದಂತಹ ಮರ ಇದು ಕಂಪ್ಲೀಟು ಮರ ಸಾಯುವ ಸ್ಟೇಜಲ್ಲೇ ಇದೆ. ನೋಡಿ, ಇದು ಈ ಥರ ಇದ್ದರೆ ನೋಡಿ, ಇದನ್ನು ನೀವು ಗಮನಿಸಿ, ಇದು ಮರ ಸತ್ತೇ ಹೋಗಿದೆ. ಇಲ್ಲಿ ಮರ ಉಳಿಲಿಲ್ಲ. ಎಲಚುಕ್ಕಿ ರೋಗ ಪ್ರಾರಂಭದಲ್ಲಿತ್ತು, ಹಾಗಾಗಿ ಅದು ಜಾಸ್ತಿ ಆಗಿ ಕಂಪ್ಲೀಟ್ ಮರ ಸತ್ತು ಹೋಗಿರುವಂಥದ್ದು ಕೂಡ ನಿಮಗೆ ಇಲ್ಲಿ ಗಮನಿಸಬಹುದು. ಹಾಗಾಗಿ ಇದನ್ನು ಈ ಮರವನ್ನು ಗಮನಿಸಿ, ಅದು ಇದನ್ನು ನೋಡಿ ಗಮನಿಸಿ ಕರೆಕ್ಟಾಗಿ. ಇದರ ತುದಿ ಸೋಗೆ ಕಂಪ್ಲೀಟ್ ನೋಡಿ ಅದು ಬರ್ನ್ ಆಗಿದೆ. ಹಾಗಾಗಿ ಅದು ಉಳಿತ ಅನ್ನುವಂತಹ ಯಾವ ಸಾಧ್ಯತೆ ಕೂಡ ಕಂಡು ಬರಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನು ಕರೆಕ್ಟಾಗಿ ನಾವು ಗಮನಿಸಿದರೆ ಕಂಪ್ಲೀಟ್ ಎಲಚುಕ್ಕಿ ರೋಗ ಬಂದಂತಹ ಮರ ಇತ್ತು ಸುಟ್ಟ ಹಾಗೆ ಆಗಿರುತ್ತೆ. ಅದರಲ್ಲಿ ಏನು ಸೋಗೆಗಳು ಕೂಡ ಉಳಿಯಲ್ಲ. ಆ ಥರ ಆದಾಗ ಅದು ನಮಗೆ ಮರ ಉಳಿಯುವ ಸಾಧ್ಯತೆ ಬಹಳ ಕಡಿಮೆ ಇರ್ತದೆ. ನೋಡಿ, ಈ ಥರ ಇನ್ನೊಂದು ಮರವನ್ನು ತೋರಿಸ್ತೇನೆ, ಇದನ್ನು ನೀವು ಗಮನಿಸಿ. ಇದು ಕೂಡ ಅದೇ ಹಂತದಲ್ಲಿರುವಂಥದ್ದು, ಕಂಪ್ಲೀಟ್ ಸೋಗೆ ಒಣಗಿ ಹೋಗಿದೆ, ಅದು ಉಳಿಯುತ್ತೆ ಅನ್ನುವಂಥ ಕೂಡ ಸಾಧ್ಯತೆ ಬಹಳ ಕಡಿಮೆನೇ ಇದೆ. ಈ ಥರ ತುಂಬ ಮರಗಳು ಈ ತೋಟದಲ್ಲಿ ಆಗಿರೋದ್ರಿಂದ ಎಲಚುಕ್ಕಿ ರೋಗದ ಲಕ್ಷಣಗಳು ಕಂಡು ಬಂದಂತಹ ಪ್ರಾರಂಭದ ಹಂತದಲ್ಲಿ ನೋಡಿ, ಇದು ಕೂಡ ಸೋಗೆ ಕಂಪ್ಲೀಟ್ ಬಾಡಿ ಒಣಗಿ ಬಾಗ್ತಾ ಬಂದಿದೆ. ಈ ಥರ ಬಾಗಿ ನಂತರ ಈ ಮರ ಕೂಡ ಉಳಿಯುವ ಸಾಧ್ಯತೆ ಬಹಳ ಕಡಿಮೆ ಇರ್ತದೆ. ಇಲ್ಲಿ ಬನ್ನಿ ಗಮನಿಸಬಹುದು ನೀವು, ತುಂಬ ಮರಗಳು ಇದೇ ಥರ ಈಗ ತೋಟದಲ್ಲಿ ಆಗಿದ್ದಾವೆ. ಹಾಗಾಗಿ ಇವರು ತೋಟಕ್ಕೆ ಇವತ್ತು ಭೇಟಿ ಕೊಡಲಿಕ್ಕೆ ನಮ್ಮನ್ನು ಕರೆದಿದ್ದಾರೆ. ಮತ್ತು ಎಲಚುಕ್ಕಿ ರೋಗಕ್ಕೆ ಸಂಬಂಧಪಟ್ಟಂತಹ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಲಿಕ್ಕೆ ತಯಾರು ಮಾಡಲಿಕ್ಕೆ ಇವರಿಗೆ ಕೊಟ್ಟಿದ್ದೇವೆ ನಾವು. ಮತ್ತು ಬೇರೆ ಕಡೆ ನಾವು ಬೆಳ್ತಂಗಡಿ ತಾಲೂಕಲ್ಲಿ ತುಂಬ ಕೃಷಿಕರನ್ನು ಬಳಸಿರೋದ್ರಿಂದ ತುಂಬ ಸೂಕ್ತವಾದಂತಹ ಫಲಿತಾಂಶ ಕಂಡುಕೊಂಡಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಎಲ್ಲ ತಾಲೂಕಿನಲ್ಲಿ ನಮಗೆ ನಮ್ಮ ಉಜಿರೆ Karavali Agro Center ಮತ್ತು Plantaion ಸಿಂಪಡಣೆ ಮಾಡೋದರಲ್ಲಿ ನಿರತರಾಗಿದ್ದಾರೆ. ಮತ್ತು ಈ ಸಂದರ್ಭ ಬಿಡಬೇಕಾ ಅವಶ್ಯಕತೆ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಮುಂದೆ ಅಡಿಕೆ ಕೃಷಿ ಕಂಟಿನ್ಯೂಸ್ ಆಗಬೇಕಿದ್ರೆ ಅಥವಾ ಮರ ಉಳಿಬೇಕಿದ್ರೆ ಅದಕ್ಕೆ ನಾವು ಸಿಂಪಡಣೆ ಮಾಡದಿದ್ದಲ್ಲಿ, ಅದನ್ನು ಹತೋಟಿಗೆ ತರದಿದ್ದಲ್ಲಿ ನಮಗೆ ಉಳಿಸುವುದು ಕೂಡ ಕಷ್ಟದ ಪರಿಸ್ಥಿತಿ. ಈ ಗಿಡವನ್ನು ಕರೆಕ್ಟ್ ಗಮನಿಸಿದರೆ ಹೇಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಯಾಕೆಂತ ಹೇಳಿದರೆ ಇದರಲ್ಲಿ ನೋಡಿ ಹಿಂಗಾರ ನೋಡಿ, ಫಸ್ಟ್ ಆಫ್ ಆಲ್ ಹಿಂಗಾರ ಈ ಥರ ಕಪ್ಪಾಗಿ ಹೋಗುತ್ತೆ. ಸೆಕೆಂಡ್ ಹಿಂಗಾರ ಕೂಡ ಉಳಿದಿಲ್ಲ. ಮತ್ತು ಸೋಗೆ ನೋಡಿ, ಸೋಗೆ ಕಂಪ್ಲೀಟಾಗಿ ಅದು ಎಂತ ಉಳಿದಿಲ್ಲ, ಕಂಪ್ಲೀಟ್ ಒಣಗಿ ಹೋಗಿರುವಂತ ಕಾಣಿಸುತ್ತೆ ನಮಗೆ.
ಕಂಪ್ಲೀಟ್ ಬರ್ನ್ ಆಗುತ್ತೆ. ಹಾಗಾಗಿ ಅದು ನೆಕ್ಸ್ಟ್ ಮರ ಕೂಡ ಸಾಯುವ ಸಾಧ್ಯತೆ ಇರ್ತದೆ. ತುಂಬಾ ಗಿಡಗಳು ಈ ಥರ ಆಗಿರೋದ್ರಿಂದ ಎಲ್ಲ ಕೃಷಿಕರು ಇದನ್ನು ಬಗ್ಗೆ ಕೂಡ ಗಮನಿಸಬಹುದು. ಈ ಥರ ಆಗಿದೆ. ಇದು ಎಲೆಚುಕ್ಕೆ ರೋಗದ ಸಂಪೂರ್ಣ ಲಕ್ಷಣ ಇರುವಂತಹ ಮರ ಕಂಪ್ಲೀಟ್ ಡೆಡ್ ಆಗಿದೆ ನೋಡಿ, ಏನು ಉಳಿದಿಲ್ಲ. ಹಾಗಾಗಿ ಆತ್ಮೀಯ ವೀಕ್ಷಕರೇ, ಎಲೆಚುಕ್ಕೆ ರೋಗ ಕಂಡು ಬಂದಲ್ಲಿ ನಮ್ಮ ಬೆಳ್ತಂಗಡಿಯ Karavali Agro Center Plantaion ಸಂಸ್ಥೆಯನ್ನ ಸಂಪರ್ಕ ಮಾಡಿದರೆ ಸೂಕ್ತವಾದಂತಹ ಮಾಹಿತಿ ಕೊಟ್ಟು ಅದಕ್ಕೆ ಏನು ಅವಶ್ಯಕತೆ ಇದನ್ನು ನಾವು ಒದಗಿಸಿಕೊಡುವ ಕೆಲಸವನ್ನು ಮಾಡ್ತಿದ್ದೇವೆ. ಹಾಗಾಗಿ ಎಲ್ಲ ವೀಕ್ಷಕರ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಿಕೊಡ್ತಾ ಇದ್ದೇವೆ ನಾವು.